ಇಟ್ನಾಳ್ ಗ್ರಾಮದಲ್ಲಿ ನಡೆದ 55 HP ಒಳಗಡೆ ಇರುವ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ ಯಾರು ವಿನ್ ಆಗಿದ್ದಾರೆ, ನಿಜವಾಗ್ಲೂ HF deluxe bike ಎಷ್ಟು ಗಾಡಿಗಳಿಗೆ ಕೊಟ್ಟಿದ್ದಾರೆ? ಹಾಯ್ ಹಲೋ ಫ್ರೆಂಡ್ಸ್, UK ಹುಡುಗ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ದಿನಾಂಕ 16/9/2024ರಂದು ನಡೆದ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಇಟ್ನಾಳ್ ಗ್ರಾಮದಲ್ಲಿ ನಡೆದ 55 HP ಒಳಗಡೆ ಇರುವ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು ಫ್ರೆಂಡ್ಸ್. ಇಲ್ಲಿ ಪ್ರಥಮ ಬಹುಮಾನ HF deluxe bike ಹಾಗೂ ದ್ವಿತೀಯ ಬಹುಮಾನ 5 ಗ್ರಾಂ ಬಂಗಾರ ಹಾಗೂ ತೃತೀಯ ಬಹುಮಾನ 2.5 ಗ್ರಾಂ ಬಂಗಾರ ಹಾಗೂ ನಾಲ್ಕನೇ ಬಹುಮಾನ 11,000 ರೂಪಾಯಿಗಳನ್ನು ಇಟ್ಟಿದ್ದರು ಫ್ರೆಂಡ್ಸ್. ಇಲ್ಲಿ ಪ್ರವೇಶ ಫೀ ಬಂದ್ಬಿಟ್ಟು 4,001 ರೂಪಾಯಿ ಪ್ರವೇಶ ಫೀಯನ್ನು ಇಟ್ಟಿದ್ದರು. ಹಾಗೆ ರೀ ಎಂಟ್ರಿಗೂ ಕೂಡ ಅವಕಾಶ ಇತ್ತು. ರೀ ಎಂಟ್ರಿ ಪ್ರವೇಶ ಫೀ 2,000 ರೂಪಾಯಿಗಳನ್ನು ಇಟ್ಟಿದ್ದರು ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಯಾವ ಗಾಡಿ ವಿನ್ ಆಗಿದೆ, ಈ ನಮ್ಮ ಇಟ್ನಾಳ್ ಗ್ರಾಮದಲ್ಲಿ ನಡೆದ 55 HP ಒಳಗಡೆ ಇರುವ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ ಯಾವ ಗಾಡಿ ವಿನ್ ಆಗಿದೆ ಎಂಬುದನ್ನು ಈಗ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಮೊದಲನೇದಾಗಿ ಪ್ರಥಮ ಬಹುಮಾನ ಕೊಣ್ಣೂರು ಹುಲಿ ಹಾಗೂ ನಾಗನೂರಿನ ಮರಿದಾದ ಎರಡು ಗಾಡಿಗಳು ಇಲ್ಲಿ ಸಮ ಪೈಪೋಟಿ ಮಾಡಿ ಎರಡು ಗಾಡಿಗಳನ್ನು ಸಮ ಎಂದು ಘೋಷಣೆ ಮಾಡಿ ಎರಡು ಗಾಡಿಗಳಿಗೆ ಒಂದೊಂದು HF deluxe bike, ಅಂದರೆ ಕೊಣ್ಣೂರು ಹುಲಿಗೂ HF deluxe bike ಕೊಟ್ಟಿದೆ ಹಾಗೂ ನಾಗನೂರಿನ ಮರಿದಾದ ಗಾಡಿಗೂ HF deluxe bike ಕೊಟ್ಟಿದೆ. ಇಲ್ಲಿ ರೂಲ್ಸ್ ನೋಡೋದಾದರೆ ಒಂದೇ HF deluxe bike ಇತ್ತು. ಇವರು ಇಬ್ಬರೂ ಸಮ ಆಗಿದ್ದಾರೆ ಎಂದು ಇಬ್ಬರಿಗೂ ಭೇದ ಭಾವ ಮಾಡಬಾರ್ದು ಅಂಥೇಳಿ ಇಬ್ಬರಿಗೂ ಒಂದೊಂದು HF deluxe ಬೈಕ್ನ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿಯ ಕಮಿಟಿ ಹೀಗೆ ಈ ನಿರ್ಣಯ ತೊಗೊಂಡಿದೆ ಫ್ರೆಂಡ್ಸ್. ಇನ್ನು ಇಲ್ಲಿ ಪ್ರಥಮ ಹಾಗೂ ದ್ವಿತೀಯ ಇವರಿಗೆ ಕೊಣ್ಣೂರು ಹುಲಿ ಹಾಗೂ ನಾಗನೂರಿನ ಮರಿದಾದಾಗ ಇಬ್ಬರಿಗೂ ಒಂದೊಂದು HF deluxe ಬೈಕ್ನ ಕೊಟ್ಟಿದ್ದಾರೆ. ಹಾಗಾದರೆ ಇನ್ನು ದ್ವಿತೀಯ ಬಹುಮಾನ ಎರಡು ಸಮ ಮಾಡಿ ಇಬ್ಬರಿಗೂ HF deluxe ಬೈಕ್ನ ಕೊಟ್ಟಿದ್ದಾರೆ. ಹಾಗೂ ತೃತೀಯ ಬಹುಮಾನ 2.5 ಗ್ರಾಮ್ ಬಂಗಾರ ಇತ್ತು, ಅದು ಕ್ಯಾನ್ಸಲ್ ಮಾಡಿ 5 ಗ್ರಾಮ್ ಬಂಗಾರನ ಗೌಡ್ರ ಗೂಳಿಗೆ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಗೌಡ್ರ ಗೂಳಿ ತೃತೀಯ ಬಹುಮಾನವನ್ನು ಪಡೆದಿದೆ. ಇಲ್ಲಿ ತೃತೀಯ ಬಹುಮಾನ 2.5 ಗ್ರಾಮ್ ಬಂಗಾರ ಇತ್ತು, ಅದು ಕ್ಯಾನ್ಸಲ್ ಮಾಡಿ ಗೌಡ್ರ ಗೂಳಿಗೆ 5 ಗ್ರಾಮ್ ಚಿನ್ನವನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನು ನಾಲ್ಕನೇ ಸ್ಥಾನದಲ್ಲಿ 3 ಗಾಡಿಗಳು ವಿನ್ ಆಗಿದೆ. ಯಾವ್ಯಾವ ಗಾಡಿಗಳಂದರೆ ಡಿ ಬಾಸ್ ಕಬ್ಬೂರ್, ಹಿಡ್ಕಲ್ ಹುಲಿ, ಭೀಮಾ ತೀರದ ಹುಲಿ. ಈ 3 ಗಾಡಿಗಳಿಗೆ ಚತುರ್ಥಿ ಸ್ಥಾನವನ್ನು ಕೊಟ್ಟು 3 ಗಾಡಿಗಳಿಗೆ ಸಮಬಲವಾಗಿ ಎಂದು ಘೋಷಣೆ ಮಾಡಿದ್ದಾರೆ. 11,000 ರೂಪಾಯಿಯಲ್ಲಿ ಈ 3 ಗಾಡಿಗಳಲ್ಲಿ ಹಂಚಿಕೆ ಮಾಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರಥಮ ಬಹುಮಾನ ಒಂದು HF deluxe bike ಇತ್ತು. ನಾಗನೂರ್ದಾದ ಹಾಗೂ ಕೊಣ್ಣೂರು ಹುಲಿಗೆ ಎರಡು ಗಾಡಿಗಳಿಗೂ ಕೂಡ HF deluxe bike ಎರಡು ಬೈಕನ್ನು ಕೊಟ್ಟಿದ್ದಾರೆ. ಇನ್ನು ತೃತೀಯ ಸ್ಥಾನ 2.5 ಗ್ರಾಮ್ ಬಂಗಾರವಿತ್ತು. ಗೌಡ್ರು ಗುಳಿಗೆ 5 ಗ್ರಾಮ್ ಬಂಗಾರವನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಹಾಗೂ ಚತುರ್ಥಿಯ ಬಹುಮಾನದಲ್ಲಿ ಡಿ ಬಾಸ್ ಕಬ್ಬೂರ್, ಹಿಡ್ಕಲ್ ಹುಲಿ, ಭೀಮಾ ತೀರದ ಹುಲಿ ಈ ಮೂರು ಗಾಡಿಗಳಿಗೆ ಹಂಚಿಕೆ ಮಾಡಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ tata, take care, bye bye. ನೀವೇನಾದರೂ ಕೊಣ್ಣೂರು ಹುಲಿ, ನಾಗನೂರಿನ ಮರಿದಾದ, ಗೌಡ್ರು ಗುಳಿ ಹಾಗೂ ಡಿ ಬಾಸ್ ಕಬ್ಬೂರ್, ಹಿಡ್ಕಲ್ ಹುಲಿ, ಭೀಮಾ ತೀರದ ಹುಲಿಗಳಾಗಿದ್ದರೆ ಪ್ಲೀಸ್ ಈ ವಿಡಿಯೋನ ಅವರ ಅಭಿಮಾನಿಗಳಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Tata, take care, bye bye.